ನಮಸ್ಕಾರ ಎಲ್ರಿಗೂ, Siribelaku ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಸ್ಪೆಷಲ್ ಅವರೆಕಾಳಿನ ಮಸಾಲ ಅಕ್ಕಿ ರೊಟ್ಟಿ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಎಳೆಯಾಗಿರುವಂತಹ ಅವರೆಕಾಳನ್ನು ತಗೋಬೇಕಾಗುತ್ತೆ. ಈಗ ಈ ಅವರೆಕಾಳನ್ನು ಬೇಯಿಸ್ಕೊಳ್ಳೋಣ. ಈ ಎಳೆಯಾಗಿರೋ ಅವರೆಕಾಳಾಗಿರೋದ್ರಿಂದ ಒಂದು 5ರಿಂದ 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಬೇಗ ಬೇಯುತ್ತೆ. ಅವರೆಕಾಳು ಬೇಯೋ ತನಕ ನಾವು ಉಳಿದಿರೋ ಇಂಗ್ರೀಡಿಯೆಂಟ್ಸ್ನ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಸಣ್ಣದಾಗಿ ಹೆಚ್ಚಿರುವಂಥ 2 ಈರುಳ್ಳಿ ತೊಗೊಂಡಿದ್ದೀನಿ ನಾನಿಲ್ಲಿ, ಮೀಡಿಯಮ್ ಗಾತ್ರದ್ದು. ಮತ್ತು ಅದಕ್ಕೆ ಸಬ್ಸಿಗೆ ಸೊಪ್ಪು, ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು 2-3 ಸಲ ಚೆನ್ನಾಗಿ ತೊಳೀರಿ. ತೊಳೆದ್ಬಿಟ್ಟು ಅದನ್ನು ಸಣ್ಣಗೆ ಹೆಚ್ಕೋಬೇಕು. ನಂತರ ಅದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಹಸಿಮೆಣಸಿಕಾಯಿ, ಹಸಿ ಶುಂಠಿ ಮತ್ತು ಒಂದು ಹಿಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪು. ಈ ಕೊತ್ತಂಬರಿ ಸೊಪ್ಪು ಆಪ್ಷನಲ್ಲು, ಹಾಕಿದ್ರೆ ತುಂಬ ರುಚಿಯಾಗಿ ಬರುತ್ತೆ. ಅದರಿಂದಾಗಿ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ನಂತರ ಒಂದು ಬಟ್ಲಾಗೋಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಗಮನ ಇರಲಿ, ಇಡ್ಲಿಗೆ ನೀವು ಅಕ್ಕಿ ರೊಟ್ಟಿ ಮಾಡಬೇಕಾದ್ರೆ ಮಸಾಲ ಜಾಸ್ತಿ ಇರಲಿ, ಹಿಟ್ಟು ಸ್ವಲ್ಪ ಕಡಿಮೆ ಇರಲಿ. ಹಿಟ್ಟು ಜಾಸ್ತಿ ಹಾಕೋದ್ರಿಂದ ನೀವು ರೊಟ್ಟಿ ಅಷ್ಟು ಗರ್ಗರಿಯಾಗಿ ಬರಲ್ಲ, ಸ್ವಲ್ಪ ಮೈದಾ ಮಿಕ್ಸ್ ಆಗಿರೋ ಥರ ಬರುತ್ತೆ. ಸೊ ಅದಕ್ಕೋಸ್ಕರ ನೀವು ಹಿಟ್ಟು ನೋಡಿ ಹಾಕ್ಕೊಳ್ಳಿ, ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಒಂದು ಅಳತೆ ಸಿಗುತ್ತೆ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ನೀವು ಬಿಸಿ ನೀರನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ಬಿಸಿ ನೀರು ಹಾಕೋದ್ರಿಂದ ನಿಮಗೆ ರೊಟ್ಟಿ ತುಂಬ ಸಾಫ್ಟಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ತಣ್ಣೀರನ್ನು ಹಾಕ್ಕೊಂಡು ನೀವು ಮಿಕ್ಸ್ ಮಾಡಬೇಡಿ. ಸಾಫ್ಟಾಗಿರೋ ಅಕ್ಕಿ ರೊಟ್ಟಿ ಬೇಕು ಅಂತ ಹೇಳಿದರೆ ಬಿಸಿ ನೀರೇ ಹಾಕಬೇಕು. ನೀವು ಇದನ್ನು ಕಲಿಸ್ಬೇಕಾದ್ರೆ ಮೊದಲು ಒಂದು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲಿ ಕಲ್ಸಕ್ಕೆ ಹೋಗಬೇಡಿ, ತುಂಬ ಬಿಸಿಯಾಗಿರುತ್ತೆ. ತುಂಬ ಬಿಸಿಯಾಗಿರೋ ನೀರನ್ನೇ ಹಾಕಬೇಕು ನೀವು, ಬೆಚ್ಚಗಿರೋ ನೀರನ್ನು ಹಾಕಕ್ಕೆ ಹೋಗಬೇಡಿ. ತುಂಬ ಬಿಸಿಯಾಗಿರೋ ನೀರನ್ನು ಹಾಕಿ ಚೆನ್ನಾಗಿ ಸ್ಪೂನಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಆರಿದ ನಂತರ ನೀವು ಕೈಯಲ್ಲಿ ಚೆನ್ನಾಗಿ ಲಟ್ಟಿಸ್ಕೊಳ್ಳಿ. ಅಂದರೆ ಒಂದು ಹದಕ್ಕೆ ಬರಬೇಕು, ಎಲ್ಲ ಮಿಕ್ಸ್ ಆಗಬೇಕು. ಉಪ್ಪೆಲ್ಲ ಹಾಕಿರ್ತೀವಿ, ಮಸಾಲೆ ಎಲ್ಲ ಹಾಕಿರ್ತೀವಿ, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ನೀವು ಕೈಯಲ್ಲಿ ಲಟ್ಟಿಸ್ಕೊಳ್ಳಿ. ಚಪಾತಿ ಹಿಟ್ಟು ಲಟ್ಟಿಸ್ಕೋತೀವಲ್ಲ, ಆ ರೀತಿ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಮಿಶ್ರಣಕ್ಕೆ ನೀವು ಇಷ್ಟ ಇದ್ದವರು ಸ್ವಲ್ಪ ಒಂದು ಕ್ಯಾರೆಟ್ ಅದನ್ನು ಚೆನ್ನಾಗಿ ತುರಿದ್ಬಿಟ್ಟು ಸಹ ಮಿಕ್ಸ್ ಮಾಡ್ಕೋಬೋದು. ಮತ್ತು ಸ್ವಲ್ಪ ಇಂಗು ಮತ್ತು ಜೀರಿಗೆನೂ ಸಹ ಹಾಕ್ಕೋಬೋದು, ಇನ್ನೂ ರುಚಿಯಾಗಿ ಬರುತ್ತೆ. ನಾನಿಲ್ಲಿ ಕ್ಯಾರೆಟ್ ಹಾಕ್ಕೊಂಡಿಲ್ಲ, ನಿಮ್ಗೆ ಇಷ್ಟ ಇದ್ದವ್ರು ಹಾಕ್ಕೋಬೋದು. ತುಂಬ ಕಲರ್ಫುಲ್ಲಾಗೂ ಕಾಣಿಸುತ್ತೆ. ನಂತರ ಇದನ್ನು ಲಟ್ಟಿಸ್ಕೊಳ್ಳೋಣ ಬನ್ನಿ. ನೀವು ಇದಕ್ಕೆ ಒಂದು ಬಟರ್ ಪೇಪರ್ ಆಗಿರ್ಬೋದು, ಅಥವಾ ಬಾಳೆ ಎಲೆ ಆಗಿರ್ಬೋದು, ಅಥವಾ ನಾನಿಲ್ಲಿ ಬಳಸಿರುವಂತಹ ಪ್ಲಾಸ್ಟಿಕ್ ಹಾಳೆ ಯಾವುದಾದ್ರೂ ಇದ್ದರೆ ಅದಕ್ಕೆ ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಲಟ್ಟಿಸ್ಕೊಳ್ಳಿ. ನೀವು ಇದನ್ನು ಎಷ್ಟು ತೆಳು ಬೇಕೋ ಅಷ್ಟು ತೆಳುಗೆ ಲಟ್ಟಿಸ್ಕೋಬೋದು. ಈ ಮೆಥಡನ್ನ ನೀವು ಫಾಲೋ ಮಾಡಿದ್ರೆ ನೀಟಾಗಿ ರೌಂಡ್ ಶೇಪಲ್ಲಿ ನೀವು ಈ ರೀತಿ ಲಟ್ಟಿಸ್ಕೊಳ್ಳಿ. ಲಟ್ಟಿಸ್ಕೊಂಡು ನೀವು ಕಾದಿರುವಂತಹ ಹೆಂಚಿಗೆ ಇದನ್ನು ಹಾಕಿ ಹಾಕ್ಕೊಂಡು ಇದನ್ನು ಎರಡು ಸೈಡು ಸಹ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಗಮನ ಇರಲಿ, ಇದನ್ನು ಯಾವಾಗಲೂ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಬೇಕು. ತುಂಬ ಹೈ ಫ್ಲೇಮಲ್ಲಿ ಬೇಯಿಸಿದ್ರೆ ಇದು ಸೀದೋಗೋ ಚಾನ್ಸಸ್ ಇರುತ್ತೆ. ತುಂಬ ಲೋ ಫ್ಲೇಮಲ್ಲಿ ಬೇಯಿಸಿದ್ರು ಗಟ್ಟಿ ಆಗಿಬಿಡುತ್ತೆ. ಸೊ ಅದಕ್ಕೆ ನಿಮಗೆ ಒಂದು ಹದ ಬರಬೇಕು ಅಂತ ಹೇಳಿದ್ರೆ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ. ಮತ್ತು ತುಂಬ ದಪ್ಪನೇ ಆಗಿ ಲಟ್ಟಿಸ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಅಥವಾ ತೆಳು ಸೈಜಲ್ಲಿ ಲಟ್ಟಿಸ್ಕೊಳ್ಳಿ. ಆಮೇಲೆ ಮಧ್ಯ ಮಧ್ಯ ಹೋಲ್ ಥರ ಬರಬೇಕು. ಬರಲಿಲ್ಲ ಅಂತಂದರೂ ಈ ಫೋರ್ಕ್ ತೊಗೊಂಡು ನೀವು ಅದರಲ್ಲಿ ಚುಚ್ಚಿದ್ರೆ ಸ್ವಲ್ಪ ಹೋಲ್ಗಳಾಗತ್ತೆ. ಸೊ ನೀವು ಈ ಮೆಥಡ್ ಮಾಡೋದ್ರಿಂದ ರೊಟ್ಟಿ ಕ್ರಿಸ್ಪಿಯಾಗಿರುತ್ತೆ. ಸೊ ಅದರಿಂದಾಗಿ ಚೆನ್ನಾಗಿ ಬೇಯಬೇಕು ಎಲ್ಲ ಕಡೆನೂ ಅಂತ ಹೇಳಿದ್ರೆ, ಒಳಗೆಲ್ಲ ಬೇಯಬೇಕು, ಸೊಪ್ಪೆಲ್ಲ ಬೇಯಬೇಕು ಅಂತ ಹೇಳಿದ್ರೆ ಸ್ವಲ್ಪ ನೀವು ಈ ರೀತಿ ತೀರಾ ಚಪಾತಿ ಥರ ಹೋಲಿಲ್ಲದೆ ಲಟ್ಟಿಸ್ಕೋಬೇಕು ಅನ್ನೋ ಇದಿಲ್ಲ. ಸ್ವಲ್ಪ ಹೋಲ್ ಬಂದರೂ ತೊಂದರೆ ಇಲ್ಲ, ನೀಟಾಗಿ ಲಟ್ಟಿಸ್ಕೊಳ್ಳಿ. ಈ ಅಕ್ಕಿ ರೊಟ್ಟಿನ ನೀವು ಬೆಳಗಿನ ಉಪಹಾರಕ್ಕಾದರೂ ಮಾಡ್ಕೋಬೋದು, ಇಲ್ಲ ಅಂತಂದರೆ ಸಂಜೆ ಟೈಮು ಸ್ನ್ಯಾಕ್ಸ್ ರೀತಿಯೂ ತಿನ್ನಬಹುದು, ಇಲ್ಲ ಡಿನ್ನರಿಗೂ ಸಹ ನೀವು ಮಾಡ್ಕೋಬಹುದು. ತುಂಬ ಸುಲಭವಾಗಿ ಮಾಡ್ಕೋಬೋದು. ಏನಂತಂದರೆ ನೀವು ಫಸ್ಟಿಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಎಲ್ಲನೂ ಕಟ್ ಮಾಡಿ ರೆಡಿ ಮಾಡಿಕೊಂಡ್ರೆ ಇದು ಬೇಗ ಆಗುತ್ತೆ, ತುಂಬ ರುಚಿಯಾಗೂ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಅವರೆಕಾಳು ಹಾಕಿರೋದ್ರಿಂದ ಇದು ಅಕ್ಕಿ ರೊಟ್ಟಿ ರುಚಿ ಮತ್ತಷ್ಟು ಜಾಸ್ತಿ ಆಗುತ್ತೆ. ಇದನ್ನು ಹಾಕಿ ಈ ಅವರೆಕಾಳು, ಎಳೆ ಅವರೆಕಾಳು ಸಿಗಲಿಲ್ಲ ಅಂತಂದರೂ ಹಿದ್ಕಿದ ಅವರೆಕಾಳು ಇರುತ್ತಾ, ಅದನ್ನು ಸಹ ಹಾಕಿ ಮಾಡಬಹುದು. ಸೇಮ್ ಮೆಥಡೇ ನೀವು ಫಾಲೋ ಮಾಡಿ ಹಿದ್ಕಿದ ಅವರೆಕಾಳನ್ನ ಬೇಯಿಸ್ಕೊಂಡು ನಂತರ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ನೀವು ಅವರೆಕಾಳಿನ ರೊಟ್ಟಿ ಮಾಡ್ಬೋದು. ರುಚಿಕರವಾದಂತಹ ಹೆಲ್ದಿಯಾಗಿರುವಂತಹ ಅವರೆಕಾಳಿನ ರೊಟ್ಟಿ ತಯಾರಾಗಿದೆ. ಹೇಗೆ ಬಂದಿದೆ ನೋಡಿ. ಅವರೆಕಾಳಿನ ಸೀಸನ್ ಮುಗಿಯೋದ್ರೊಳಗಡೆ ನೀವು ಸಹ ನಿಮ್ಮ ಮನೆಗಳಲ್ಲಿ ಅವರೆಕಾಳಿನ ಮಸಾಲೆ ರೊಟ್ಟಿಯನ್ನು ಟ್ರೈ ಮಾಡಿ ನೋಡಿ ಹಾಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching. ನಮಸ್ಕಾರ.